So ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 23/5/2024 ಗುರುವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಏನೇನಾಯ್ತು, ಓಕೆ, ಏನಾದ್ರು ಪೊಸಿಷನ್ಸ್ ರೈಟ್ ಆಗಿದ್ವಾ ರಾಂಗ್ ಇದ್ವಾ ನೋಡ್ಕೋಣ. ಸೊ ಫಸ್ಟ್ ಏನ್ ಮಾಡ್ತೀನಿ, ಈಗ ಬ್ಯಾಂಕ್ ನಿಫ್ಟಿ ತೋರಿಸ್ತೀನಿ. ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, as point of view, expiry point of view ಪ್ರಕಾರ ಏನ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಿಮಗೆ 48,000 ಅನ್ನೋದು ಬ್ರೇಕ್ಔಟ್ ಆದ್ರೆ ನಿಮಗೆ ಏನದು ವಿಚಾರ ಮಾಡಿದ್ವಿ, yes market side ways negative ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. Yes, it was happening. Okay, ಈ ರೀತಿ ಆಗ್ತಾ ಇತ್ತು. ಬಟ್ ಮಾರ್ಕೆಟ್ ಸರ್ ಎಕ್ಸಾಕ್ಟ್ಲಿ 2 ಗಂಟೆ 50 ನಿಮಿಷ ಹೆಚ್ಚು ಕಡಿಮೆ ಇರಬೇಕು. ಮಾರ್ಕೆಟ್ ಸಡನ್ ಫಾಲ್ ಸರ್, 47,750 ಇಂದ ಸಡನ್ಲಿ ಮಾರ್ಕೆಟ್ 47,450 ವರೆಗೂ ಬಂದ್ಬಿಟ್ಟು ಆಮೇಲೆ 47,900 ವರೆಗೂ ಹೋಗಿದೆ. ಅಂದ್ರೆ ಯಾವ ರೀತಿ ವೋಲ್ಟಾಲಿಟಿ ಇತ್ತು ನೋಡ್ಕೊಳ್ಳಿ ಸರ್. ಸೊ ಇದರಿಂದ ಅರ್ಥ ಏನಾಗಬೇಕು, ಯಾಕೆ ಈ ರೀತಿ ಆಗಿದೆ ಅಂದ್ರೆ main thing is that FII ಅಥವಾ ಯಾವ್ದು big players enter the market. Market elections model ಇದೆ. ಸೊ ಆಬ್ವಿಯಸ್ಲಿ ಏನಾಗ್ತದೆ, ಜನ ಏನ್ ಮಾಡ್ತಾರೆ ಅಂದ್ರೆ ಓಕೆ, ಈ ರೀತಿ ಜನರನ್ನ ಸಿಕ್ಸ್ ಹಾಕ್ಬಿಟ್ಟು ರಿಟೇಲರ್ಸ್ ನ ಈ ರೀತಿ ಕ್ಯಾಚ್ ಅಪ್ ಮಾಡ್ತಿದ್ದಾರೆ. ಇದಕ್ಕೇನಂತೀವಿ ನಾವು, ಲಿಕ್ವಿಡಿಟಿ ಹಂಟಿಂಗ್ ಅಂತೀವಿ. ಸಿಂಪಲ್ ಟರ್ಮ್ ಒಳಗಡೆ ಲಿಕ್ವಿಡಿಟಿ ಹಂಟಿಂಗ್. ನೀವೆಲ್ಲ ಏನ್ ಮಾಡ್ತೀರಿ, ಸಡನ್ಲಿ ಬಿದ್ದಿದೆ ಅಂತೇಳಿ ಫಾಲಿಂಗ್ ನೈಫ್ ನ ಕ್ಯಾಶ್ ಮಾಡ್ಲಿಕ್ಕೆ ಹೋಗ್ತೀರಿ and suddenly big players take the money out of you. So ಅದಕ್ಕೋಸ್ಕರ ಕೇರ್ಫುಲ್ ಇರಿ, ಮಾರ್ಕೆಟ್ ನಲ್ಲಿ ಈ ರೀತಿ ಆಗ್ತದೆ. ಎನಿವೆ, ನಾವು come to the Nifty here. Nifty ಒಳಗೆ ನಾನು ಏನ್ ಮಾಡಿದೆ, ಟೆಲಿಗ್ರಾಮ್ ಅಲ್ಲಿ ಕೂಡ ಪೋಸ್ಟ್ ಮಾಡಿದೆ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ 22,590 ಲೆವೆಲ್ ಇನ್ ಕೇಸ್ ಇದನ್ನ ದಾಟಿದರೆ ಮಾತ್ರ ನಿಮ್ಮ ಪೊಸಿಷನ್ಸ್. ಅಂಡ್ ಸೇ ಮಾರ್ಕೆಟ್ ನೋಡಿ ಸರ್, ಫಸ್ಟ್ ಟೈಮ್ ನಲ್ಲಿ ಮೇಲ್ಗಡೆ ಹೋದ, ನೀವೆಲ್ಲರೂ ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಅದಕ್ಕೆ ಒಂದು ಕ್ಲಿಯರ್ ಆಗಿ ಹೇಳಿರ್ತೀನಿ, ಯಾವುದೇ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಬ್ರೇಕ್ಔಟ್ ಆದ್ರೆ ನಿಮ್ಗೆ ಏನಾಗಬೇಕು, ಕ್ಲೀನ್ ಕ್ಯಾಂಡಲ್ ಬಾಡಿ ಇರೋದು ಕ್ಲೋಸ್ ಆಗ್ಬೇಕು, ಹೈಯರ್ ಲೋ ಮಾಡ್ತಾ ಇದ್ದಾನೆ, then you can take easy entry sir. Otherwise ನೀವೇನಾಗ್ತೀರಿ, ಸಿಕ್ಕೊಂಡ್ಬೀಳ್ತೀರಿ. So ಸಿಕ್ಕೊಂಬೀಳ್ಬಾರ್ದಂದ್ರೆ sir that should be clean. Okay, ಇದು ನೆಕ್ಸ್ಟ್ ಐಟಮ್ ನಲ್ಲಿ ಬ್ಯಾಂಕ್ ನಿಫ್ಟಿ ರಿಕವರಿಯಿಂದ ಮಾರ್ಕೆಟ್ ನಲ್ಲಿ ಈ ರೀತಿ ಕಂಡಿದ್ದಾನೆ. ಅಂಡ್ ಓವರ್ ಆಲ್ ಮಾರ್ಕೆಟ್ ನಲ್ಲಿ ನೋಡಿದ್ರೆ yes sir, it was today ಪೂರ್ತಿ side ways to up side ಅಂತ ಇತ್ತು. Okay, anyway end of the day market ಮೇಲ್ಗಡೆ ಹೋಗಿರೋದ್ರಿಂದ ನಾಳೆ ಮೇಲ್ಗಡೆ ಹೋಗ್ಬೋದಾ, let us see. Anyway, next day candle ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಅಲ್ಲಿ ಏನ್ ಕಾಣ್ತದೆ. ಸೊ ಇದನ್ನ ಎಲ್ಲಾ ಡ್ರಾಯಿಂಗ್ಸ್ ತೆಗೆದು ಬಿಡ್ತೀನಿ. ಸಿ this one, market ಈಗ ಬಹಳ ಹತ್ರ ಅದಾನೆ ಸರ್, ಆಲ್ ಟೈಮ್ ಹತ್ರ ಹತ್ರ. So 22,780 is going to be a all time high ಸಮೀಪ ಇದೆ. ಸೊ ನಾವು ಎಷ್ಟು ದೂರ ಇದೀವಿ, ಅರೌಂಡ್ 180 ಪಾಯಿಂಟ್ಸ್ ದೂರ ಇದೀವಿ, 22,600 ಅಂತ ತಗೊಂಡ್ರೆ. ಸೊ ರೈಟ್ ನಾವು ಈಗ ನಾನು ಏನ್ ಮಾಡ್ತೀನಿ ಅಂದ್ರೆ ಮೂವಿಂಗ್ ಎವರೇಜ್ ಪರ್ಸ್ಪೆಕ್ಟಿವ್ ಎಲ್ಲ ಬೇಕಾಗಿಲ್ಲ, because moving average ಬಹಳ ದೂರ ಉಳಿದ್ವು. ಸೊ ನಾನೇನ್ ಮಾಡ್ತೀನಿ, ನಿಮಗೆ ಕ್ವಿಕ್ಲಿ 1 ಅವರ್ ನಲ್ಲಿ ಕರ್ಕೊಂಡು ಹೋಗ್ತೀನಿ ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಗಳನ್ನ ಸಪೋರ್ಟ್ ಗಳನ್ನ ಡ್ರಾ ಮಾಡ್ಬಿಡ್ತೀನಿ, so that it will be correct ಆಗಿರ್ಬೇಕು. ಸೊ ಇಲ್ಲ ಡ್ರಾಯಿಂಗ್ಸ್ ತೆಗೆದು ಬಿಡ್ತೀನಿ, ನಿಮ್ಮ ಮುಂದೆ ಮತ್ತೊಮ್ಮೆ ಡ್ರಾ ಮಾಡೋಣ, ಸೊ that ನಮ್ಗೆ ಕ್ಲಾರಿಫೈ ಸಿಗ್ಲಿ ನಾವು ಯಾವ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋತೀವಿ. ಸೊ ನಂಬರ್ 1 ಪಾಯಿಂಟ್, ಮೇಲಿನ ಅಪ್ಪರ್ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡೋಣ using the horizontal line, this one, see this one. Okay, ಇದನ್ನ ನಾವು ಮಾರ್ಕ್ ಮಾಡೋಣ, that is very important. 22,780 level ಬರ್ತದೆ.
ಓಕೆ, ನಿಂತಿರುವ ಮಾರ್ಕೆಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ ಇವತ್ತು ಮೇಜರ್ ಸಪೋರ್ಟ್ ತಗೊಂಡಿರೋ ಲೆವೆಲ್ 22,530 ಲೆವೆಲ್. ಇದನ್ನ ಕೂಡ ಮಾರ್ಕ್ ಮಾಡೇ ಬಿಡೋಣ. ಓಕೆ, ಯಾಕೆ ಸರ್ ಇವೆರಡು ಇಂಪಾರ್ಟೆಂಟ್ ಲೆವೆಲ್ ಇರಬಹುದು ಅಂತ ಥಿಂಕ್ ಮಾಡಿದ್ರೆ sir, rejection, exact pins, okay, gap down, market ಎಷ್ಟೋ ಟೈಮ್ ಪಾಸ್ ಮಾಡಿದಾನೆ, ವೋಲ್ಟಾಲಿಟಿ ಆದ್ಮೇಲೆ ಮಾರ್ಕೆಟ್ ಇದ್ರ ಮೇಲೆ ನಿಂತ್ಕೊಳ್ಳಿಕ್ಕೆ ತಯಾರಿ ನಡೆಸಿದೆ. ಸೊ ಇನ್ನು ನಾಳೆ ಮಾರ್ಕೆಟ್ ಎಲ್ಲಿವರೆಗೂ ಹೋಗ್ಬೋದು ಅನ್ನೋದಕ್ಕೆ ನಾನು ಏನ್ ಮಾಡ್ತೀನಿ, 1 ಅವರ್ ನಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡೋಣ. ಓಕೆ, ಆಸ್ ಆಫ್ now ಇವತ್ತಿನ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಿತ್ತು ಸರ್? 22,590 ಲೆವೆಲ್. ಮಾರ್ಕೆಟ್ ಅದನ್ನ ಬ್ರೀಚ್ ಮಾಡಿದಾನೆ, ಅದ್ರ ಮೇಲೆ ನಿಂತ್ಕೊಂಡಿದ್ದಾನೆ. ಸೊ ಇದನ್ನ ಸ್ವಲ್ಪ ಡಾರ್ಕ್ ಮಾಡ್ಬಿಡ್ತೀನಿ, ಸೊ ನಮ್ಗೆ ಕ್ಲಾರಿಫೈ ಸಿಗ್ಲಿ ಯಾಕೆ ನಾವು ಮಾಡ್ತಿದ್ವಿ ಅಂತೇಳಿ. ಓಕೆ ಫೈನ್, then market ಇದ್ರ ಮೇಲೆ ನಿಂತ್ಕೊಂಡಿದೆ, 22,600 ಆಸ್ಪಾಸ್ ಇದೆ. ಓಕೆ, ಇನ್ ಕೇಸ್ ನಾಳೆ ನಿಮಗೆ ಹೈಯರ್ ಲೋ ಸಿಗ್ತಾ ಇದೆ, ಓಕೆ, ಇವತ್ತಿನ ಹೈ ಮೇಲೆ ಕ್ಲೋಸ್ ಆದ್ರೆ ನೀವೇನ್ ಮಾಡ್ತೀರಂದ್ರೆ 22,600 ಅದು ಕಾಲ್ ತಗೋಬಹುದು, 22,500 ಕಾಲ್ ಅದು ತಗೋಬಹುದು. But option sir, you will not buy ಈ ವಾರದ ಆಪ್ಷನ್ಸ್ ನ ಬೈ ಮಾಡೋದಿಲ್ಲ, ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ಬೈ ಮಾಡ್ತೀರಿ. So that is very simple point. Okay, 23 May ನಾಳೆ ಎಕ್ಸ್ಪೈರ್ ಇದೆ. ಸೊ ನೀವೇನ್ ಮಾಡ್ತೀರಿ, ಈ ವಾರದ ಎಕ್ಸ್ಪೈರಿ ಬೈ ಮಾಡೋದಿಲ್ಲ, ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡ್ತೀರಿ. ರೀಸನ್ ಏನಪ್ಪಾ ಅಂದ್ರೆ ಇಂಡಿಯಾ ವಿಕ್ಸ್ ನೋಡ್ಕೊಳ್ಳಿ sir, it is going to be concentrate ಆಗಬಹುದು, ಬೀಳಬಹುದು. ಅದಕ್ಕೋಸ್ಕರ ಇಂಡಿಯಾ ವಿಕ್ಸ್ ಬೀಳುತ್ತೆ, ಅದ್ರ ಜೊತೆ ತೀಟಾ ಕೂಡ ಡಿಕೆ ಕೊಟ್ರೆ you will make a lot of losses. So ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ, ಮೇಜರ್ ಮಾರ್ಕೆಟ್ ನಲ್ಲಿ 22,600 ಮೇಲ್ಗಡೆ ನಿಂತ್ಕೋತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಿದೆ. Yes sir, you can go high, 22,700 first target, 22,780 all time high second target ಆಗುತ್ತೆ. Because attempt ಒಂದ್ ಸಲ ಆಗಿದೆ, ಎರಡು ಸಲ ಆಗಿದೆ, ಮೂರ್ ಸಲ ಆಗಿದೆ, ನಾಲ್ಕು ಸಲ ಆಗಿದೆ, ಇದು ಐದನೇ attempt sir. And election mode ನಲ್ಲಿ ಇರೋದ್ರಿಂದ ಮಾರ್ಕೆಟ್ ನಲ್ಲಿ anything can happen up side. So ಆ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ market can go very rampant up side also. Okay, market ಹಿಂಗ ಆಗಿಲ್ಲ ಸರ್, ಹಿಂಗ ಆಗಿಲ್ಲ ಸರ್, ಏನಾಗ್ತಾನೆ ಅಂದ್ರೆ ಯೂಶಲಿ ನಿಮ್ಮನ್ನ ಸಿಕ್ಸಕ್ಕೆ ಫಸ್ಟ್ ಏನ್ ಮಾಡ್ತಾನೆ, ಗ್ಯಾಪ್ ಡೌನ್ ಓಪನ್ 22,580 ಅಥವಾ 22,560 ಆಸ್ಪಾಸ್ ಓಪನ್ ಆಗ್ತಾನೆ. ನೀವು ಸಡನ್ಲಿ ಏನ್ ಮಾಡ್ತೀರಿ, ಎಸ್ ಮತ್ತೆ ಇದು ಮೇಲೆಗಡೆ ಹೋಗೋದಿಲ್ಲ ಅಂತೇಳಿ ಸುಮ್ಮನೆ ಕುತ್ಕೊಂಡಿರ್ತೀರಿ. ಮಾರ್ಕೆಟ್ ಏನ್ ಮಾಡ್ತಾರೆ, ಒಂದೇ ಕ್ಯಾಂಡಲ್ ನಲ್ಲಿ ಹತ್ರ ಹತ್ರ ಇಲ್ಲಿ ಬಂದು ಕುತ್ಕೊಂಡು ಹೈಯರ್ ಲೋ ಕ್ರಿಯೇಟ್ ಮಾಡಿ ಮೇಲ್ಗಡೆ ಹೋಗ್ಬೋದು. One of the point of view understand. ಇಲ್ಲ ಮಾರ್ಕೆಟ್ ಓಪನಿಂಗ್ ಸರ್ 22,680 ಆಸ್ಪಾಸ್ 22,700 ಓಪನ್ ಆಗ್ಬೋದು. Huge gap up, red candle ಆಗ್ತದೆ. ಮಾರ್ಕೆಟ್ ಏನ್ ಮಾಡ್ತದೆ, ಇದು ಅರ್ಲಿಯರ್ ರೆಸಿಸ್ಟೆನ್ಸ್ ಇತ್ತಲ್ಲ, ಓಕೆ, ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಬರ್ತಾನೆ. ಓಕೆ, ಇಲ್ಲಿ ಬಂದ್ಬಿಟ್ಟು ಈ ಗ್ಯಾಪ್ ಕೂಡ ಫಿಲ್ ಅಪ್ ಆಗ್ತದೆ. ಗ್ಯಾಪ್ ಫಿಲ್ ಅಪ್ ಆದ್ಮೇಲೆ ಏನ್ ಮಾಡ್ತಾನೆ, ಇಲ್ಲಿ ಟೈಮ್ ಪಾಸ್ ಮಾಡ್ತಾನೆ. ಇಲ್ಲಿ ಏನಾದ್ರೂ ಬೈಯಿಂಗ್ ಸ್ಟ್ರಾಟಜಿಗಳು ಕ್ರಿಯೇಟ್ ಆಗ್ತದೆ, ಲೈಕ್ what? Okay, ಇಲ್ಲಿ ಹೈಯರ್ ಲೋ ಆಗ್ಬಹುದು. ಓಕೆ, ಈ ರೀತಿ ಆಗ್ಬೋದು, ಅಂದ್ರೆ ಡಬ್ಲ್ಯೂ ಪ್ಯಾಟರ್ನ್ ಆಗ್ತದೆ. ಇಲ್ಲ ಸರ್ ನಿಮಗೆ ಬುಲಿಶ್ ಎಂಗಲ್ಫಿಂಗ್ ತರ ಆಗ್ಬೋದು, ಹ್ಯಾಮರ್ ಕಾಣಬಹುದು, ಅಥವಾ ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಯಾವ್ದಾದ್ರು ಸಿಕ್ಕರೆ ಈ ಜಾಗದಲ್ಲಿ ನೀವು ಬೈ ಮಾಡ್ಲಿಕ್ಕೆ ನೋಡ್ತೀರಿ, ಇನ್ ಕೇಸ್ ಗ್ಯಾಪ್ ಅಪ್ ಈ ರೀತಿ ಆದ್ರೆ. ಸೊ ಇಲ್ಲ ಮಾರ್ಕೆಟ್ ನಲ್ಲಿ ಪ್ರೊಫೆಷನಲ್ ಗ್ಯಾಪ್ ಅಪ್ ತರ 22,630, 640 ಅಂತ ನಾರ್ಮಲ್ ಗ್ಯಾಪ್ ಅಪ್ ಆಗಿದ್ದಾನೆ, ಒಂದು 10, 20, 30 ಪಾಯಿಂಟ್, it's okay. ಅವಾಗ ಏನಾಗುತ್ತೆ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಒಂದ್ ಕ್ಯಾಂಡಲ್ ಆದ್ಮೇಲೆ ಇನ್ನೊಂದು ಕ್ಯಾಂಡಲ್, ಇನ್ನೊಂದು ಕ್ಯಾಂಡಲ್ ಅಂತೇಳಿ ಫಸ್ಟ್ ಹಾಫ್ ನಲ್ಲಿ ಮಾರ್ಕೆಟ್ ಏನ್ ಮಾಡ್ತಾರೆ 22,700 ವರೆಗೂ ಹೋಗಿ ಬಿಡ್ತಾನೆ. ಆಮೇಲೆ market consolidation side ways and next half ಅಲ್ಲಿ ಮಾರ್ಕೆಟ್ ಒಂದು ಸೈಡ್ ವೇ ಆಗ್ಬೋದು, ನೆಗೆಟಿವ್ ಆಗ್ಬೋದು, ಅಥವಾ ಅಪ್ಸೈಡ್ ಅಲ್ಲಿ 22,780 ಅಥವಾ 22,800 ನ ಟಚ್ ಮಾಡುವ ಹೆವಿಯೆಸ್ಟ್ ಚಾನ್ಸ್ ಇದೆ.
Number 2 point of level understood gap up ನಲ್ಲಿ. ಓಕೆ, ಮಾರ್ಕೆಟ್ ಇಲ್ಲ ಗ್ಯಾಪ್ ಡೌನ್ ಆದ್ರೆ ಈಗ ಡಿಸ್ಕಷನ್ ಮಾಡಿದೀನಿ, ಇಲ್ಲಿ ಬೈಯರ್ಸ್ ಇದ್ದಾರೆ. ಸೊ not easily market ಕೆಳಗಡೆ ಹೋಗೋದಕ್ಕೆ ಈಸಿಲಿ ಕೊಡೋದಿಲ್ಲ. ಓಕೆ, ಇನ್ನೊಂದು ಸೈಕಾಲಜಿ ಪ್ರಕಾರ ಸರ್ 22,500 ಸೌಂಡ್ ರೌಂಡ್ ಬರಲ್ಲ, ಅಲ್ಲಿ ಬರಬಹುದಾ? ಎಸ್, ಇನ್ ಕೇಸ್ ನಲ್ಲಿ ಮಾರ್ಕೆಟ್ ನಲ್ಲಿ ಏನಾದ್ರು ಬ್ಯಾಡ್ ನ್ಯೂಸ್ ಇದ್ರೆ ಸಡನ್ಲಿ ಮಾರ್ಕೆಟ್ 560 ಅಥವಾ ಅದಕ್ಕಿಂತ ಕೆಳಗಡೆ ಓಪನ್ ಆಗ್ತಾನೆ, 540 ಲೆವೆಲ್. ಸೊ ಅರ್ಲಿಯರ್ ನಮಗೆ ಸಪೋರ್ಟ್ ಇದೆ, see this one earlier rejection level ಇದೆ. ಸೊ ಇದು ಸಪೋರ್ಟ್ ತರ ಕ್ರಿಯೇಟ್ ಆಗ್ತಾ ಇದೆ, that is 517 level. Market ಈ ಬೌಂಡ್ರಿ ಸಿಕ್ಕರೆ ನಿಮ್ಗೆ ಏನಾದ್ರು ಬೈಯಿಂಗ್ ಲೊಕೇಶನ್ ಸಿಗ್ತಾ ಇದ್ರೆ yes sir, sideways to up side ಅಂತ ಟ್ರೀಟ್ ಮಾಡ್ತೀರಿ. ಟು 22,580 ಅಥವಾ 22,600 ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ನಿಮಗೆ in case flat open 22,600 ಅಥವಾ 620, 590 ವರೆಗೂ ಟ್ರೇಡ್ ಮಾಡ್ತಿದ್ರೆ ನೀವು ಆದಷ್ಟು ಅವಾಯ್ಡ್ ಮಾಡ್ತೀರಿ. ಮಾರ್ಕೆಟ್ಗೆ ಒಂದ್ ಸೈಡ್ ಅಲ್ಲಿ ಮೂವ್ಮೆಂಟ್ ಆಗ್ಲಿಕ್ಕೆ ಬಿಟ್ರಿ, ಹೈ ಆದ್ರೂ ಅಥವಾ ಕೆಳಗಡೆ ಆದ್ರು. ಓಕೆ, ಕೆಳಗಡೆ ಆದ್ರೂ ಆಗ್ಬೋದಾ? ಎಸ್ ಸರ್, ಮಾರ್ಕೆಟ್ ನಲ್ಲಿ 22,600 ಆಸ್ಪಾಸ್ ಓಪನ್ ಆಗಿ ಇದು ಇವತ್ತಿನ ಹೈ. ಓಕೆ, ನಾಳೆ ಹೈ ಎಲ್ಲರೂ ಟಚ್ ಆಗುತ್ತೆ, ಮಾರ್ಕೆಟ್ ನಲ್ಲಿ ಎಂ ಪ್ಯಾಟರ್ನ್ ಆಗ್ಬೋದು, ಆಮೇಲೆ ಬ್ರೇಕ್ ಡೌನ್ ಆಗ್ತಾ ಸ್ಮೂತ್ ಆಗಿ ಕೆಳಗಡೆ ಬರ್ಬೋದು, ಸೈಡ್ ವೇಸ್ ನೆಗೆಟಿವ್ ಅಂತ ಹೇಳ್ತಿದ್ದೀನಿ. At the same time sir, ನಾನು ಏನ್ ಮಾಡ್ತೀನಿ, ನಿಮಗೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. What is this trend line? See this one, major trend line ಅಂತ ಡ್ರಾ ಮಾಡಿ ಇಟ್ಕೋಣ. ಸೊ ಮಾರ್ಕೆಟ್ ನಲ್ಲಿ ನಾಳೆ ಈ ಲೆವೆಲ್ ನಮಗೆ ಹೆಲ್ಪ್ ಆಗಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಇದು ಸ್ವಲ್ಪ ಅಡ್ಜಸ್ಟ್ ಮಾಡೋಣ so that it will be become perfect. Okay, perfect. Okay, so market ನಲ್ಲಿ ಇನ್ ಕೇಸ್ ಏನಾದ್ರು ಸ್ಮೂತ್ ಆಗಿ ಬಂದ್ರೆ ಇಲ್ಲೂ ಕೂಡ ಬೌನ್ಸ್ ಆಗೋ ಚಾನ್ಸ್ ಇದೆ. ಲೆವೆಲ್ is 22,560 ಆಗ್ಬೋದು. ಓಕೆ, ಈ ಟ್ರೆಂಡ್ ಲೈನ್ ನ ಯೂಸ್ ಮಾಡ್ಕೊಳ್ತೀರಿ for the trading purpose tomorrow. So ಈ ರೀತಿ ನೀವು ಮಲ್ಟಿಪಲ್ ಆಂಗಲ್ ಥಿಂಕ್ ಮಾಡಿದ್ರಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ. ಸೊ ಮೇಜರ್ ಈಸಿಯೆಸ್ಟ್ ವೇ ಅಂದ್ರೆ 22,630 ಆಸ್ಪಾಸ್ ನಿಮಗೆ ಸಿಕ್ಕರೆ, ಅಥವಾ ಗ್ಯಾಪ್ ಅಪ್ ಓಪನ್ ಆಗಿ ಸಿಕ್ಕರು ಕೂಡ, ಅಥವಾ ಸ್ಮೂತ್ ಆಗಿ ಗ್ಯಾಪ್ ಅಪ್ ಓಪನ್ ಆದ್ರು ಫ್ಲಾಟ್ ಆಗಿ ಓಪನ್ ಆಗಿದ್ರು ಇಲ್ಲೇ ಸಿಕ್ಕರೆ ಚೆನ್ನಾಗಿರೋ ಪೊಸಿಷನ್ ಸೈಸಿಂಗ್ ಮಾಡಬಹುದು. ಅಂಡ್ ಪ್ರೊವೈಡೆಡ್ ಆಪ್ಷನ್ ಬೈಯಿಂಗ್ ಮಾತ್ರ ಇನ್ ಕೇಸ್ ನೀವು ನಾಳೆ ಮಾಡ್ತಾ ಇದ್ರೆ ಪ್ರಾಬಬ್ಲಿ ಏನ್ ಮಾಡ್ತೀರಾ ಅಂದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ಬೈ ಮಾಡ್ತೀರಿ. ಸೊ ಅದ್ರೊಳಗೆ ಥೀಟಾ ಡಿಕೆ ಕೂಡ ಕಡಿಮೆ ಇರ್ತದೆ. So coming to the option chain ಪ್ರಕಾರ ನೋಡಿದ್ರೆ ಇವತ್ತು 22,500 ಲೆವೆಲ್ ನಲ್ಲಿ 80 ಲಕ್ಷ ಜನ ಪುಟ್ ಆಡ್ ಆಗಿದೆ. ನಿನ್ನೆ 50-60 ಸಮೀಪ ಇದ್ದು ಇವತ್ತು 20 ಲಕ್ಷ ಅಡಿಷನ್ ಆಗಿದೆ. ಈ ಕಡೆ 50 ಸಮೀಪ ಇದ್ದು 15 ಲಕ್ಷ ಕಡಿಮೆ ಆಗಿದೆ. ಸೊ ಕಾಲ್ ರೈಟರ್ಸ್ ತಮ್ಮ ಪೊಸಿಷನ್ ತೆಗೆದಿದ್ದಾರ ಅಂದ್ರೆ ಅರ್ಥ ಏನು, ಮೇಲ್ಗಡೆ ಹೋಗ್ತದ ಅಂತೇಳಿ. ಸೊ ಏನೋ ಒಂದು ಆಂಗಲ್ 22,600 ಅಲ್ಲಾದ್ರೂ ನೋಡಿ ಸರ್ 52.5 ಲಕ್ಷ ಅಂಡ್ 22,600 ಕಾಲ್ಸ್ ಅಲ್ಲಿ 52 ಲಕ್ಷ. ಸೊ ಸ್ಟ್ರಾಡಲ್ ಪೀಪಲ್ಸ್ ಇಲ್ಲಿ ಜಂಪ್ ಆಗಿದ್ರೆ ಈಗ 50 ಮತ್ತು 87ಕ್ಕೆ. ಸೊ 50 80 ಮತ್ತು 57 ಅಂದ್ರೆ 130 ಪಾಯಿಂಟ್. ಎನಿವೆ, ಸೊ ನಾಳೆ ಒಂದಂತೂ ತಿಳ್ಕೊಳ್ಳಿ ಸರ್, ಔಟ್ ಆಫ್ the ಮನಿ ಒಳಗಡೆ 22,600 ಹತ್ರ 52 ಲಕ್ಷ ಇದೆ. ಇವ್ರನ್ನ ಬ್ರೀಚ್ ಮಾಡಿದ್ರೆ ನೆಕ್ಸ್ಟ್ ಟಾರ್ಗೆಟ್ ಸಿಗುತ್ತೆ 22,700, ಹೈಯೆಸ್ಟ್ OI data ಅಲ್ಲಿದೆ. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಅಲ್ಲಿ ರೆಸಿಸ್ಟೆನ್ಸ್ ಇರುತ್ತೆ. ಅಂಡ್ 22,700 ಬ್ರೀಚ್ ಆದ್ರೆ ನಮಗೆ ಸಿಗುವ ನೆಕ್ಸ್ಟ್ ಲೆವೆಲ್ 22,780 ಅಥವಾ 22,800 all time high level.
ಸೊ ನಾಳೆ 2600 ಮೇಲೆಗಡೆ ನಿಂತ್ಕೋತಾ ಇದ್ದಾರೆ. Yes sir, we have easy momentum. Okay, ಕೆಳಗಡೆ ಬಂದ್ರೆ 22,500 ಬ್ರೇಕ್ ಡೌನ್ ಆದ್ರೆ ಮಾತ್ರ ನಿಮ್ಗೊಂದು ಮೊಮೆಂಟಮ್ ಸಿಗ್ಬೋದು, ಇಲ್ಲ ಅಂದ್ರೆ ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ನೆಗೆಟಿವ್ ಅಂತ ತಿಳ್ಕೊಳ್ತೀರಿ. ಈ ರೀತಿ ಅನಾಲಿಸಿಸ್ ಮಾಡಿ. ಓಕೆ, 22,600 ಮೇಲ್ಗಡೆ ಹೋಗ್ತಾ ಇದೆ ಅಂದ್ರೆ ನಿಮಗೆ ಕಾಲ್ ಬೈ ಮಾಡ್ಲಿಕ್ಕೆ ಶಕ್ತಿ ಆಗ್ತಿಲ್ಲ, IV decline ಆದ್ರೆ ಇಂಡಿಯಾ ವಿಕ್ಸ್ ಡೌನ್ ಆದ್ರೆ ಅಂತ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. Easy sir, what you do? 22,600 ನ ಕಾಲ್ ಬೈ ಮಾಡ್ತೀರಿ ಅಂಡ್ 22,700 ಕಾಲ್ ಸೆಲ್ ಮಾಡ್ತೀರಿ. ಇದರಿಂದ ಏನಾಗುತ್ತೆ? IV neutral ಆಗುತ್ತೆ, ಇಂಪ್ಲಾಯ್ಡ್ ವಾಲೆಟೈಲ್ ನ್ಯೂಟ್ರಲ್ ಆಗುತ್ತೆ. ಹೆಂಗೆ? ಸಿ here 13.71 ಇದೆ. ಓಕೆ, ಇದು 13.35 ಇದೆ. +1 -1 ಆದ್ರೆ ಆಬ್ವಿಯಸ್ಲಿ ನ್ಯೂಟ್ರಲ್ ಆಗ್ತದೆ. ಮಾರ್ಕೆಟ್ ಏನು ಸರ್, ನಿಮಗೆ ಒಂದು ಬ್ರೇಕ್ ಇವನ್ ದಾಟಿದ್ರೆ ನಿಮ್ಗೊಂದು ಪ್ರಾಪರ್ ಪ್ರಾಫಿಟ್ ಆಗ್ತದೆ. ಓಕೆ, ಕೆಳಗಡೆ ಬಿದ್ರೆ ಆಬ್ವಿಯಸ್ಲಿ ಹೆಜ್ ಆಗಿರ್ತೀರಿ, ಬುಲ್ ಕಾಲ್ ಸ್ಪ್ರೆಡ್ ಮಾಡಿರ್ತೀರಿ. ಈ ರೀತಿ ಪ್ಲಾನ್ ಮಾಡ್ಕೊಳ್ಳಿ ನಾಳೆಗೆ. Okay, next come to the Bank Nifty. Okay, Bank Nifty ಇವತ್ತು ಎಕ್ಸ್ಪೈರ್ ಆಯ್ತು. And one more important point sir, market was too volatile. Okay, ಏನಂತ ಸರ್, ಟೂ ವೊಲಟೈಲ್. ಯಾಕೆ ಅಂದ್ರೆ when I was shorted 47,700 put sell ಮಾಡಿದಾಗ ನಾನೇನ್ ಮಾಡಿದೆ ಸರ್, 39-40 ರೂಪಾಯಿ ಸೆಲ್ ಮಾಡಿದೆ, 47,700 put. Okay, so immediately market 60-75 ಆಗುವಾಗ ನಾನು ಎಕ್ಸಿಟ್ ಮಾಡಿದೆ. Suddenly market was jumped up to 260, so 450 ವರೆಗೂ ಹೋದ, ಅದೇ 47,700 ಪುಟ್. ಸೊ ಈ ರೀತಿ ನಿಮಗೆ ಕ್ಯಾಲ್ಕುಲೇಷನ್ ಅಲ್ಲಿ ಹೆಚ್ಚು ಕಡಿಮೆ ಮಾಡ್ಬಿಡ್ತದ the ಮೊಮೆಂಟಮ್ಸ್. ಓಕೆ, ಈ ರೀತಿ ಮೊಮೆಂಟಮ್ಸ್ ಮಾಡಿದ್ರಿಂದ ಮಾರ್ಕೆಟ್ ನಲ್ಲಿ ಮೋಸ್ಟ್ ಆಫ್ the people's ಅಥವಾ ಆಬ್ವಿಯಸ್ಲಿ ಸೆಲ್ಲರ್ಸ್ ಲಾಸ್ ಆಗಿರ್ಬೋದು. ಸೊ ಇಲ್ಲಿ ಕಂಟ್ರೋಲ್ ಮಾಡಿದೆ. ಓಕೆ, ಎನಿವೇ ಡಬಲ್ ಲಾಸೇ ಆದಂಗೆ 40 ರುಪೀಸ್ಗೆ ಸೆಲ್ ಆಗಿದ್ದು, ಹ್ಯಾಡ್ ಎಕ್ಸಿಟೆಡ್ ಅಟ್ 85. ಓಕೆ, ಆಮೇಲೆ 450 ಹೋಯ್ತು. Otherwise would have been very disaster ಆಗ್ತಿತ್ತು. ಅಂದ್ರೆ ಇಮಿಡಿಯೇಟ್ಲಿ ಮತ್ತೆ ಮತ್ತೆ ರಿಕವರ್ ಆಗಿ ಅದು ಝೀರೋ ಕೂಡ ಆಗಿದೆ 47,700. You can check it out here, ನೋಡ್ಕೊಳ್ಳಿ ಸರ್, ಝೀರೋ ಆಗಿದೆ. So but you can see this one ಯಾವ ರೀತಿ ಮೊಮೆಂಟಮ್ ಮಾಡಿದ್ದ. ಸಿ 40 ರೂಪಾಯಿಯಲ್ಲಿ ಸರ್ 480 ಎಲ್ಲಿ. ಸೊ ಈ ರೀತಿ ಪ್ಲೇ ಆಗ್ತಿರ್ತದೆ ಮಾರ್ಕೆಟ್ ನಲ್ಲಿ ಜಾಸ್ತಿ ಜನರನ್ನ ಸಿಕ್ಸ್ ಹಾಕ್ಲಿಕ್ಕೆ. ಸೊ ಬಿ ಕೇರ್ಫುಲ್, ಮಾರ್ಕೆಟ್ ನಲ್ಲಿ ಎಂಟ್ರಿ ಆಗುವಾಗ ನಿಮ್ಮ ಹೆಜ್ಜಿಂಗ್ಸ್ ನ ಅಥವಾ ಸ್ಟಾಪ್ ಲಾಸ್ ನ ಪರ್ಫೆಕ್ಟ್ಲಿ ಮೇಂಟೈನ್ ಮಾಡಿದ್ರೆ ಮಾತ್ರ ದುಡ್ಡು ಆಗುತ್ತೆ, ಇಲ್ಲಾಂದ್ರೆ ದುಡ್ಡು ಆಗೋದಿಲ್ಲ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ನೋಡ್ಕೊಳ್ಳಿ sir, we have drawn some trend lines. First of all, first day angle ಪ್ರಕಾರ BANK NIFTY ಪ್ರಕಾರ ಸಿ ಮಾರ್ಕೆಟ್ ನಲ್ಲಿ ಪ್ರತಿ ಸಲ ನೋಡಿ ಪಿನ್ ಆಗ್ತಾ ಇದೆ. ಸೊ ಯಾಕೆ ಆಗ್ತಿರ್ಬೋದು? FII big players entry ಆಗ್ತಾ ಇರ್ಬೋದಾ? ಎಸ್, ಅದಕ್ಕೆ ಆನ್ಸರ್ ನಿಮ್ಗೆ ಕೊಡ್ತೀನಿ. See this one, FID activity ಹೋಗ್ತೀರಿ ಆಪ್ಷನ್ ಒಳಗಡೆ ಸರ್. 16th ಮೇಗೆ FI ದವರು ಎಂಟ್ರಿ ಆಗಿದ್ದಾರೆ. ಸಾರಿ, 16 ಮೇ ಅಲ್ಲ, 17th May. Okay, 17th May. Okay, May 17 entry ಆಗಿದ್ದಾರೆ. ಅದಕ್ಕಿಂತ ಮುಂಚೆ ಒಂದ್ ದಿನ ಏನಾಗಿದೆ, ಮಾರ್ಕೆಟ್ ನಲ್ಲಿ ಶೂಟ್ ಅಪ್ ಆಗಿದೆ. Watch it this one. Okay, see 16th ಮೇದಿಂದ market shoot up ಆಗಿದೆ. ಅಂದ್ರೆ ಅದಕ್ಕಿಂತ ಒನ್ ಡೇ ಮುಂಚೆನೆ ಟ್ರೇಡ್ ನಲ್ಲಿ ಪೊಸಿಷನ್ ತಗೋತಾ ಇದಾರೆ FI ದವರು. ಸೊ ಇವತ್ತು ಕೂಡ ಬಿಗ್ ಪ್ಲೇಯರ್ಸ್ ಎಂಟ್ರಿ ತಗೊಂಡಿರ್ಬೋದು. ಅದಕ್ಕೋಸ್ಕರ ಜಾಸ್ತಿ ಜನರನ್ನ ರಿಟೇಲರ್ಸ್ ನ ಪುಟ್ ತಗೊಳ್ಳಿ ಅಂತೇಳಿ ಇಂಡ್ಯೂಸ್ ಮಾಡಿ ಮೇಲ್ಗಡೆ ಬಂದು ಕ್ಲೋಸ್ ಆಗಿದೆ. ಸೊ ಓಕೆ, ನೆಕ್ಸ್ಟ್ ನೀವು ಟ್ರೆಂಡ್ ಲೈನ್ ಸಪೋರ್ಟ್ಸ್ ನ ಡ್ರಾ ಮಾಡಿದ ಪ್ರಕಾರ sir, this is a major trend line ಅಂತ ಕಾಣುತ್ತೆ. ಓಕೆ, ಇದೊಂದು ವೀಕ್ಲಿ ಆಂಗಲ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ and this is daily angle draw ಮಾಡಿದ ಪ್ರಕಾರ ಸರ್ ಮಾರ್ಕೆಟ್ ಅಲ್ಲಿ ಒಂದು ಮೇಜರ್ ಸಪೋರ್ಟ್ ಇದೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಮಾಡ್ತೀರಿ, come to the 1 hour candle. 1 hour candle ಬಂದ್ಬಿಟ್ರೆ ನಾವು ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಕಾಯ್ತಿರೋದು ಯಾವ್ದಪ್ಪ ಅಂದ್ರೆ ದಾಟೋದನ್ನ 48,250 ಲೆವೆಲ್. ಓಕೆ, ಹಿಂದೆ ಕೂಡ ಆ ಲೆವೆಲ್ ಮೇಜರ್ ಪ್ಲೇ ಮಾಡಿದೆ sir. You can see this one rejection, rejection, rejection. Okay, breakout ಆದ್ಮೇಲೆ moment, rejection, 48,250 rejection. Okay, ಎಲ್ಲಿವರೆಗೂ ಇದನ್ನ ದಾಟೋದಿಲ್ವೋ ನಿಮಗೆ ಈಸಿ ಮೊಮೆಂಟ್ ಅಥವಾ ಪೊಸಿಷನ್ ಸೈಜಿಂಗ್ ಹೆಚ್ಚಿಗೆ ಮಾಡ್ಲಿಕ್ಕೆ ಮಾರ್ಕೆಟ್ ಕೊಡೋದಿಲ್ಲ. ಸೊ ಅದನ್ನ ಅಬ್ಸರ್ವ್ ಮಾಡ್ತಾ ಮಾಡ್ತಾ ನೀವು ನಾಳೆ ಓನ್ಲಿ 48,250 ಮೇಲೆಗಡೆ ಸಿಕ್ಕರೆ ಈಸಿಯೆಸ್ಟ್ ಪೊಸಿಷನ್ ತಗೊಳ್ತೀರಿ. ಓಕೆ, ಈಗ ಓಪನಿಂಗ್ ಸೆಷನ್ ಪ್ರಕಾರ ನೋಡೋಣ. ಮಾರ್ಕೆಟ್ ನಲ್ಲಿ flat open, that is around 48,000, 48,100 open ಆಗಿದ್ದಾನೆ. ನಿಮ್ಮ ಕೆಲಸ ಏನು, ಇದು ಬ್ರೇಕ್ ಆಗುವವರೆಗೂ ಏನು ಮಾಡೋದಿಲ್ಲ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಫ್ಲಾಟ್ ಆಗಿ 47,800, 47,600 ಟ್ರೇಡ್ ಆಗ್ತಾ ಇದ್ರೆ ಸೊ ಹೈಲಿ ಪಾಸಿಬಿಲಿಟಿ ಮಾರ್ಕೆಟ್ ಮತ್ತೆ ನಿಮಗೆ ಸೈಡ್ ವೇಸ್ ಆಕ್ಷನ್ಸ್ ತೋರಿಸುತ್ತೆ. ಫುಲ್ ನಾಳೆ ಕೂಡ ಟೈಮ್ ಪಾಸ್ ಕೆಲಸ ಆಗ್ತದೆ. ಸೊ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಸರ್ ಯಾವ ಲೆವೆಲ್ ಬ್ರೇಕ್ ಆಗೋ ಡೌನ್ ಆಗ್ಬೇಕಂದ್ರೆ sir this is trend line support, trend line support, trend line support. ಇವತ್ತು ಮಾರ್ಕೆಟ್ ಏನ್ ಮಾಡಿದಾನೆ 47,400 ಹತ್ರ ಹತ್ರ ಬಂದು ಹೋಗಿದಾನಲ್ಲ. ಸೊ 47,400 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದಾನೆ, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆಗಿದೆ. So then you can target for 47,200, 47,000 ಅಥವಾ 46,600 ವರೆಗೂ ಹೋಗ್ತೀರಿ. This is possibility. ಸದ್ಯದ ಮಟ್ಟಿಗೆ ನೋಡಿದ್ರೆ 30% ಚಾನ್ಸ್ ಇದೆ ಆಗಬಹುದು. ಸೊ 70% ಚಾನ್ಸ್ ಇದೆ ಮಾರ್ಕೆಟ್ ಈ ರೀತಿ ಮೊಮೆಂಟಮ್ ಮಾಡೋದ್ರಿಂದ 48,250 ದಾಟಿದ್ರೆ ನಿಮ್ಮ ಪೊಸಿಷನ್ ಸೈಜಿಂಗ್ ಕೂಡ ಚೆನ್ನಾಗಿ ಮಾಡ್ಬೋದು. ಓಕೆ, ನೀವೇನ್ ಮಾಡ್ತೀರಿ, ಇಲ್ಲಿ ಹೈಯರ್ ಲೋ ಆದರೆ ಓಕೆ ಮತ್ತು ಗ್ರೀನ್ ಕ್ಯಾಂಡಲ್ ಕ್ಲೀನ್ ಕೊಟ್ರೆ ನೀವೇನ್ ಮಾಡ್ತೀರಿ ಅಂದ್ರೆ yes sir, you will take the positions for 48,500 your first target. ಅದನ್ನು ದಾಟಿದ್ರೆ 48,800 or 49,000 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. Okay, so then gap up ಇದನ್ನ ಅನಲೈಸ್ ಮಾಡಿದ್ರಿ. Okay, and huge gap up ಆದ್ರೂ ಕೂಡ ಇದು ಹತ್ರ ಹತ್ರ ಒಂದು 300 ಪಾಯಿಂಟ್ ಗ್ಯಾಪ್ ಅಪ್ ಆದಂಗೆ ಆಗ್ತದೆ. ಓಕೆ, ಎನಿವೇ ಫ್ಲಾಟ್ ಓಪನ್ ಆದ್ರೆ ಆದಷ್ಟು ಅವಾಯ್ಡ್ ಮಾಡ್ತೀರಿ. ಇಲ್ಲೂ ಕೂಡ ಫ್ಲಾಟ್ ಆದ್ರೆ ಅವಾಯ್ಡ್ ಮಾಡ್ತೀರಿ. ಕೆಳಗಡೆ 47,350 ಕೆಳಗಡೆ ಅಥವಾ 47,400 ಕೆಳಗಡೆ ಹೋದ್ರೆ ಮಾತ್ರ ಟ್ರೇಡ್ ಮಾಡ್ತೀರಿ. ಅದರ್ವೈಸ್ ಮಾರ್ಕೆಟ್ ನಾಳೆ ಪೂರ್ತಿ ಕೂಡ ಸೈಡ್ ವೇ ಆಗಬಹುದು. ಪ್ಲೀಸ್ ಕೇರ್ಫುಲಿ ಟ್ರೇಡ್ ಮಾಡ್ಕೊಳ್ಳಿ, because levels are very important. ಏಕೆ ಯಾಕಪ್ಪ ಅಂದ್ರೆ ಮೇಜರ್ ರೆಸಿಸ್ಟೆನ್ಸ್ಗಳು ಸಪೋರ್ಟ್ಗಳು ಇರುತ್ತೆ ಸರ್. ಓಕೆ, ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಈ ರೀತಿ ವೈಲೆಂಟ್ ರಿಯಾಕ್ಷನ್ ಆಗಿದೆ. So come to the option chain. ಯಾಕೆ ಅಂದ್ರೆ 29 ಮೇ ನೋಡೋಣ ಸರ್, because ಇವತ್ತು ಎಕ್ಸ್ಪೈರ್ ಆಗಿದಲ್ಲ. ಸೊ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ರೈಟಿಂಗ್ ಆಗಿರೋದು 48,000 ಕಾಲ್ ಇದೆ. ಸೊ ಇದನ್ನ ದಾಟಿದರೆ ದಾಟೋ ಕೆಲಸ ಈಸಿ ಆಗುತ್ತೆ. 48,250 ಮೇಲೆಗಡೆ 48,500ಗೆ ಮಾರ್ಕೆಟ್ ಟಚ್ ಆಗೋದಂತೂ almost confirm. Though market 47,781 ಅನ್ನು ಕ್ಲೋಸ್ ಕೊಟ್ಟಿದ್ದಾನೆ because of closing basis of the expiry. ನಾಳೆ ಪ್ರಕಾರ 48,250 ಮೇಲೆಗಡೆ ಹೋದ್ರೆ 48,500 ಅದು ಈಸಿ ಆಗುತ್ತೆ. 48,000 ಮೇಲೆ ಹೋದ್ರೆ ತಗೋಬೋದಾ? ಎಸ್ ಸರ್, ಬಟ್ ರಿಸ್ಕಿ ಇರುತ್ತೆ, ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡ್ಬೇಕಾಗ್ತದೆ. ಸೊ ಕೆಳಗಡೆ ನೋಡಿದ್ರೆ 47,500ಗೆ ಹೈಯೆಸ್ಟ್ ಪುಟ್ ರೈಟರ್ಸ್ ಇದ್ದಾರೆ. ಓಕೆ, ಇನ್ ಕೇಸ್ ಅದರ ಕೆಳಗಡೆ ಹೋದ್ರೆ ಆಸ್ ಪರ್ ಟ್ರೆಂಡ್ ಲೈನ್ ಪ್ರಕಾರ ಬ್ರೇಕ್ ಡೌನ್ ಆದ್ರೆ ಮಾತ್ರ ಪೊಸಿಷನ್ ತಗೋತೀರಿ, ಅದರ್ವೈಸ್ ನೋ ಸರ್. ಓಕೆ, ಈ ರೀತಿ ಅನಾಲಿಸಿಸ್ ಮಾಡ್ಕೊಂಡು ಚೆನ್ನಾಗಿರೋ ದುಡ್ಡು ಮಾಡ್ಕೊಳ್ತೀರಿ. ಓಕೆ, ಇಂಪಾರ್ಟೆಂಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ 48,250 for the bank to go up side. Okay, Fin Nifty ನೋಡ್ಕೊಳ್ಳಿ ಸರ್, ಮೇಜರ್ ಲೆವೆಲ್ ಅಲ್ಲಿ ಮಾರ್ಕೆಟ್ ದೊಡ್ಡ ಹೆದ್ದಾರಿ ಒಂದೊಳಗಡೆ ನಿಂತ್ಕೊಂಡ್ಬಿಡೋದು ಸಿಯರ್. ಸೊ ಡೇ ಆಂಗಲ್ ಪ್ರಕಾರ ನೋಡ್ಕೊಳ್ಳಿ ಸರ್, here ಇದನ್ನ ಎಲ್ಲೋ ಯಾವ್ದೋ ವೀಕ್ ಅಲ್ಲಿ ಡ್ರಾ ಮಾಡಿ ಇಟ್ಕೊಂಡಿದ್ವಿ.
ಸೊ ಮಾರ್ಕೆಟ್ ಪ್ರತಿ ಸಲ ರೆಸ್ಪೆಕ್ಟ್ ಕೊಡ್ತೆ ಅಂದ್ರೆ ಎಸ್, ಮಾರ್ಕೆಟ್ ನಲ್ಲಿ ಆವರೇಜ್ ಬೈಯಿಂಗ್ ನಡೀತಾ ಇದೆ ಅಂತ ಗೊತ್ತಾಗ್ತದೆ. ಸೊ 30 ಮಿನಿಟ್ಸ್ ಸ್ವಿಚ್ ಮಾಡಿಬಿಟ್ಟಿದ್ದೀನಿ ನೋಡಿ ಸರ್. ಮಾರ್ಕೆಟ್ ನಲ್ಲಿ ಇವತ್ತು ಕೂಡ ಯಾವ ರೀತಿ ನಿಮಗೆ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡೋ ರೀತಿ ಮಾಡಿದೆ. ಡ್ರ್ಯಾಗ್ ಮಾಡುದು, ಓಕೆ, ಆಮೇಲೆ ಕೆಳಗಡೆ ಮೇಲ್ಗಡೆ ಬಂದು ಡ್ರಾಪ್ ಮಾಡಿದ. ಓಕೆ, ಈ ರೀತಿ ಮಾರ್ಕೆಟ್ ನಲ್ಲಿ ಕೆಳಗೆ ಮೇಲೆಗೆ ಕೆಳಗೆ ಮೇಲ್ಗಡೆ ಜಾಸ್ತಿ ಜನ ಇಲ್ಲಿ ಸ್ಮಾರ್ಟ್ ಮನಿ ಆಕ್ಟಿವ್ ಆಗಿದೆ, ಅದಕ್ಕೋಸ್ಕರ ರೀತಿ ಕ್ರಿಯೇಟ್ ಆಗ್ತದೆ. And even volatility of the elections. Okay, ನಿಮ್ಮ ಟ್ರೇಡ್ ಸೆಟಪ್ಗಳು ಬೆಸ್ಟ್ ಟ್ರೇಡ್ 21,500 ಮೇಲ್ಗಡೆ ಇದ್ರೆ ಆಗುತ್ತೆ, ಅದರ್ವೈಸ್ ಇಲ್ಲಿ ಕೂಡ ಸೈಡ್ ವೇಸ್ ಆಕ್ಟಿವೇಶನ್ ಆಗುತ್ತೆ. ಸೊ ಇಲ್ಲ ನಾವು ಇಲ್ಲಿ ಸರ್ ಬೌಂಡ್ರಿ ಟ್ರೇಡ್ ಮಾಡ್ತೀವಿ ಸರ್, 21,300 ಸಿಕ್ಕರೆ ತಗೊಳ್ತೀನಿ, do it, no problem sir. But probably ನೀವೇನ್ ಮಾಡ್ತೀರಿ, ಪೊಸಿಷನ್ ಸೈಜಿಂಗ್ ಕಡಿಮೆ ಮಾಡ್ತೀರಿ. Because ನಮಗೆ ಒಂದ್ ಲೆವೆಲ್ ಇರುತ್ತೆ ಸರ್. ಸೆಲ್ಲರ್ಸ್ ಇಲ್ಲಿ ಫೈಟ್ ಜೋರಾಗಿ ಮಾಡೋದನ್ನ ಕಾಣ್ತಾ ಇದೆ, ಬಯರ್ಸ್ ಇಲ್ಲಿ ಜೋರಾಗಿ ಫೈಟ್ ಮಾಡೋದನ್ನ ಕಾಣ್ತಾ ಇದೆ. ಇಬ್ರು ನಡುವೆ ಇದ್ರೆ ಏನಾಗುತ್ತೆ, ಅಪಚೆ ಆಗುತ್ತೆ, ಸೊ ಸೈಡ್ ವೇ ಆಗುತ್ತೆ. ಇಷ್ಟೇ ಸಿಂಪಲ್ ಅನಾಲಿಸಿಸ್ ಮಾಡಬೇಕು. ನಾವು ಆ ರೀತಿ ಮಾಡೋದಿಲ್ಲ. ನಮ್ಗೇನ್ ಬೇಕು, ಇಲ್ಲಿ ಕಾಲ್ ತಗೊಂಡೇ ಬಿಡ್ಬೇಕಂತ ಕೂತ್ಕೊಳ್ತೀರಿ. No sir, you should not fight with the market. Market ನಲ್ಲಿ ಬಿಗ್ ಶಾರ್ಕ್ಸ್ ಇವೆ, ನಾವು ಚಿಕ್ಕ ಮೀನುಗಳು ಸರ್. ಸೊ ಅದಕ್ಕೋಸ್ಕರ ಚೆನ್ನಾಗಿರೋ ಅವಕಾಶ ಕಾಯೋಣ. 21,500 ಮೇಲೆ ಬ್ರೇಕ್ ಆದ್ರೆ ಹೈಯರ್ ಲೋ ಆದ್ರೆ ಟ್ರೇಡ್ ತಗೊಳ್ಳೋಣ. ಫಸ್ಟ್ ಟಾರ್ಗೆಟ್ 21,600, ಇದು ದಾಟಿ 21,750 ವರೆಗೂ ಟಾರ್ಗೆಟ್ ಮಾಡ್ತೀರಿ. Easiest way. Gap up open ಆದ್ರೂ ಇದೇ ರೀತಿ ಥಿಂಕ್ ಮಾಡಿ. ಇಲ್ಲ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ 21,500ಗೆ ಮಾರ್ಕೆಟ್ ಸಿಕ್ಕೊಂಡು ಕೂತ್ಕೊಂಡ, because earlier rejection level. So ಆವಾಗ ಸೆಲ್ಲಿಂಗ್ ಸಿಗುತ್ತೆ ಅಂದ್ರೆ yes sir, you can take a small SL trades from here and to target 21,400. Easiest way boundary trade. Okay, in case market ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, 21,300 ಕೆಳಗಡೆ ಓಪನ್ ಆಗಿದ್ದಾನೆ, ಈ ಟ್ರೆಂಡ್ ಲೈನ್ ಅನ್ನ ಬ್ರೀಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಏನಾಗುತ್ತೆ sir, then market can give you 21,000 level to ಅಥವಾ 20,900 ಲೆವೆಲ್ ಕೆಳಗಡೆ ಹೋಗ್ಬೋದು. ಓಕೆ, ಈ ರೀತಿ ಅನಾಲಿಸಿಸ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಬಟ್ 21,500 ಮೇಲೆಗಡೆ ನಿಂತ್ಕೊಂಡ್ರೆ ಈಸಿ ಇದೆ. ಓಕೆ, ಇನ್ ಕೇಸ್ ಇಲ್ಲೇ ಸಿಕ್ಕೊಂಡ ಅಂದ್ರೆ not easy. So candle close ಆಗೋದಕ್ಕೆ ಕಾಯಿರಿ. ಕ್ಯಾಂಡಲ್ ಕ್ಲೋಸ್ ಅಂದ್ರೆ ನೀವೇನ್ ಮಾಡ್ತೀರಿ, ಎಂಟ್ರಿ ಹಿಂಗಾಗ್ತೀರಿ, ಕ್ಯಾಂಡಲ್ ಕ್ಲೋಸ್ ಆಗಿರೋದ ನೆಕ್ಸ್ಟ್ ಕ್ಯಾಂಡಲ್ ಏನಾಗ್ತದೆ, ಅದೇ ಕ್ಯಾಂಡಲ್ ಈ ರೀತಿ ಆಗ್ಬಿಡ್ತದೆ. ಸೊ ಇದೇ ರೀತಿ ನೀವು ಕ್ಯಾಂಡಲ್ ಕ್ಲೋಸ್ ಆಗದೆ ಬಹಳಷ್ಟು ಜನ ಲಾಸ್ ಮಾಡ್ಕೊಂಡಿದ್ರಿ, that is guarantee, I think so. So ನಮಗೆ ಪೇಷನ್ಸ್ ಬೇಕು, ಪೇಷನ್ಸ್ ಇಂದನ ದುಡ್ಡಾಗುತ್ತೆ. ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಎಲ್ಲರೂ ಹೇಳ್ಕೊಡ್ತಾರೆ, ಎಲ್ಲರೂ ಮಾಡ್ತಾರೆ, ಎಲ್ರಿಗೂ ಸ್ಟಡಿಂಗ್ ಓದಿದೆ, ಬಟ್ ಪೇಷನ್ಸ್ಗೆ ಎಲ್ರಿಗೂ ಒತ್ತು ಕೊಡೋದಿಲ್ಲ. That is the main problem you are facing here ನಾವು. ಓಕೆ, ಎನಿವೇ ಇದ್ರೊಳಗೆ ಕೂಡ ಆಪ್ಷನ್ ಚೇನ್ ನೋಡೋಣ. ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ. ಸೊ 21,300ಗೆ 3.5 ಲಕ್ಷ ಅಂಡ್ 21,300 ಕಾಲ್ ಸೈಡ್ ಕೂಡ 3.5 ಸಮಥಿಂಗ್. ಸೊ ಆಡ್ ಅಲ್ಲಿ ಆಡ್ ನೋಡಿದ್ರೆ 21,400 ಒಂದು 5.88 ಇದೆ. ಸೊ 21,500 4.05, 4 ಲಕ್ಷ ಇದೆ. ಸೊ 1 ಪಾಯಿಂಟ್ ಅದು ಕ್ಲಿಯರ್ ಸರ್. 21,400 ಅಥವಾ 500 ಮೇಲೆ ನಿಂತ್ಕೊಂಡ್ರೆ ಒಂದು ರ್ಯಾಲಿ ಸಿಗೋ ಚಾನ್ಸಸ್ ಈಸಿ ಇದೆ. ಕೆಳಗಡೆ 21,300 ಕೆಳಗಡೆ ಹೋದ್ರೆ ಏನು ಹೈಯೆಸ್ಟ್ OI built-up ಏನೂ ಇಲ್ಲ. ಪುಟ್ ಸೈಡ್ ಅಲ್ಲಿ ಈಸಿಲಿ ಮಾರ್ಕೆಟ್ ಸ್ಲಿಪ್ ಆಗ್ಬಹುದು. So or some level 21,200, 21,100 level. So 21,300 major level ಇದೆ, ಅದ್ರ ಕೆಳಗಡೆ ಹೋದ್ರೆ ಸ್ವಲ್ಪ ಕಾಶಿಯಸ್ ಆಗ್ತೀರಿ. ಓಕೆ, ಈ ರೀತಿ ನೀವು ಅನಾಲಿಸಿಸ್ ಮಾಡಿ ಕರೆಕ್ಟ್ ಆಗಿ ದುಡ್ಡು ಮಾಡ್ಕೊಳ್ಳಿಕ್ ಪ್ರಯತ್ನ ಪಡ್ತೀರಿ. ಯಾವುದಕ್ಕೂ ಪೂರ್ತಿಯಾಗಿ ಜಂಪಿಂಗ್ ಸ್ಟಾರ್ ಕೆಲಸ ಮಾಡೋದಿಲ್ಲ.
ಕ್ಲೋಸ್ ಆಗಲಿ, ನೀಟಾಗಿ ಎಂಟ್ರಿ ಸಿಗ್ಲಿ. ಓಕೆ, ಫೋಮೋ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಿಡಿ ಸರ್. ಫೋಮೋ ಅಂದ್ರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಇವತ್ತು ಜನ ಜಾಸ್ತಿ ನಿಫ್ಟಿಯಲ್ಲಿ ಅದೇ ರೀತಿ ಮಾಡಿರ್ಬೋದು, ಲಾಸ್ ಕೂಡ ಮಾಡಿರ್ಬೋದು. So main intention to this market sir, ಇಲ್ಲಿ ಪೇಷನ್ಸ್ ಕಲಿಯುತ್ತೆ, ಡಿಸಿಪ್ಲಿನ್ ಕಲ್ತ್ರೆ ದುಡ್ಡಾಗುತ್ತೆ. Otherwise you miss lot of money here. Okay, capital ಉಳಿಸಿ, ಟೈಮ್ ಕರೆಕ್ಟಾಗಿ ಎಂಟ್ರಿ ತಗೊಳ್ಳಿ ಅಂಡ್ ಪ್ರಾಪರ್ SL ಇಟ್ಕೊಳ್ರಿ and proper profit ಮಾಡಿ ಎಕ್ಸಿಟ್ ಹೊಡೀರಿ. ಓಕೆ, ಎನಿವೆ ಇದ್ರೊಳಗೆ ಏನೇನೋ ಚೇಂಜಸ್ ಇದ್ದೇ ಇರುತ್ತೆ. ಇದ್ರೆ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಇದೆ. ಓಕೆ, ಪ್ಲೀಸ್ ಹೋಗಿ ಜಾಯ್ನ್ ಆಗ್ರಿ. ನಿಮ್ ಕೇಸ್ ಏನಾದ್ರು ಡೌಟ್ಸ್ ಇದೆ ನೀವು ಕೂಡ ಏನ್ ಮಾಡ್ತೀರಿ, ವಾಟ್ಸ್ಆಪ್ ಮೆಸೇಜ್ ಮಾಡ್ತೀರಿ, ಟೆಲಿಗ್ರಾಮ್ ಕ್ವಶನ್ ಮಾಡ್ತೀರಿ, ಅಥವಾ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕ್ವೆಶನ್ ಮಾಡ್ತೀರಿ. ಓಕೆ, ನಿಮಗೆ ಈ ಬರುವ ಜೂನ್ 1ರಿಂದ ನಾನು ಮಾಡ್ತೀವಿ ವೀಕೆಂಡ್ ಕ್ಲಾಸಸ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ instead of regular classes. Okay, ಯಾವ ರೀತಿ ಏನೇನ್ ಡೇಟಾ ಇದೆ ಎಲ್ಲವನ್ನು ನಾನು ಸಿಲೆಬಸ್ ಕಾಪಿ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ಓದ್ಕೊಳ್ಳಿ. ಓದ್ಕೊಂಡು ಇಷ್ಟ ಆದ್ರೆ ನೀವು ಏನ್ ಮಾಡ್ತೀರಿ, ಜೂನ್ 1ರ ಒಳಗಡೆ ನೀವು ಜಾಯ್ನ್ ಆಗ್ತೀರಿ ನಮ್ಮ ಜೊತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.